ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ನಿಜವಾಗ್ಲೂ ಕೂಡ ಇಲ್ಲಿ ಶೃತಿ ಮದುವೆ ನಿಂತೋಯ್ತಾ, ಶೃತಿ ಪ್ರೆಗ್ನೆಂಟ್ ಅನ್ನೋ ವಿಷಯ ಇಡೀ ಮನೆ ಮಂದಿಗೆಲ್ಲ ಗೊತ್ತಾಯ್ತಾ. ಈ ಕಡೆ ವೈಶಾಖ ಮಗದೊಮ್ಮೆ ಮಗದೊಮ್ಮೆ ಪ್ಲ್ಯಾನ್ ಮಾಡಿ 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 ಇಲ್ಲಿ ಎಲ್ಲರಿಗೂ ಕೊಡ್ತಿರೋ ಶಾಕ್ ಏನು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಜಾನಕಿ ಅಮ್ಮಂಗೆ ಗೊತ್ತಾಗ್ಬಿಡುತ್ತೆ ಶ್ರುತಿ ಯಾರನ್ನೋ ಪ್ರೀತಿ ಮಾಡ್ತಾಳೆ ಅನ್ನೋ ಸತ್ಯ. ಆ ಒಂದು ವಿಷಯ ಗೊತ್ತಾಗಿದ್ದೆ ತಡ ಇಲ್ಲಿ ಜಾನಕಿ ಅಮ್ಮ ಮದುವೆ ವಿಷಯವನ್ನು ರೈಸ್ ಮಾಡ್ತಾರೆ. ಅದಕ್ಕೂ ಮುನ್ನ ವೆಜ್ ಮದುವೆ ಮಾತುಕತೆಯನ್ನು ರೈಸ್ ಮಾಡೋದು ಬೇರೆ ಯಾರೂ ಅಲ್ಲ, ಇಲ್ಲಿ ಚಾರು ಆಗಿರ್ತಾರೆ. ಚಾರು ಜೊತೆಗೆ ಚಾರು ಮದುವೆ ವಿಷಯನ ರೈಸ್ ಮಾಡ್ತಿದ್ದಾಗ ಇದೇ ಸರಿಯಾದ ಸಮಯ, ಖಂಡಿತವಾಗ್ಲೂ ಕೂಡ ಶ್ರುತಿ ಮದುವೆ ಮಾಡಿ ಮುಗಿಸ್ಬಿಡೋಣ ಅಂತಾನೆ ಮುಂದಾಗ್ಬಿಡ್ತಾರೆ. ಅದೇ ಕಾರಣಕ್ಕೆ ಪ್ರಭಾಕರ್ ಶಾಸ್ತ್ರಿಗಳ ಹತ್ರ ಹೋದಂಥ ಚ ರಾಮಾಚಾರಿಗೆ ಅವರ ಮಗನೇ ಅವ್ರ ಮಗಂಗೆ ಕೊಟ್ಟು ಶ್ರುತಿನ ಮದುವೆ ಮಾಡ್ಕೊಳ್ಳೋದು ಅನ್ನೋ ಮಾತುಕತೆ ಆಗುತ್ತೆ. ಈ ಒಂದು ವಿಷಯವನ್ನು ಅಪ್ಪನ ಹತ್ರ ಪ್ರಸ್ತಾಪ ಮಾಡಿದಾಗ ಅಪ್ಪಂಗೆ ಸ್ವಲ್ಪ ಅವ್ರ ಬಗ್ಗೆ ಬೇಜಾರಿರುತ್ತೆ, because ಪೌರೋಹಿತ್ಯವನ್ನು ಸ್ವೀಕರಿಸಿಲ್ಲ ಅಂತ. ಅದು ಅವರ ವೈಯಕ್ತಿಕ ವಿಷಯ ಆಗಿರುತ್ತೆ. ಅದು ಹೊರತಾಗಿ ತುಂಬ ಒಳ್ಳೆ ಜನ ಅಂತ ಅಂದ್ಕೊಂಡು ಮಾತಾಡಿದಾಗ, ಚಾರು ಕೂಡ ಮಾತಾಡಿದಾಗ ಚಾರು ಮೇಲೆ ನಂಬಿಕೆ ಇಟ್ಟಂತಹ ನಾರಾಯಣ ಶಾಸ್ತ್ರಿಗಳು ನಮ್ಮ ಚಾರು ಏನೇ ಮಾಡಿದ್ರು ಕೂಡ ನಿಜವಾಗ್ಲೂ ಕೂಡ ಈ ಮನೆ ಒಳ್ಳೇದಕ್ಕೆ ನಂಬಿಕೆ. ಯಾರಿಗೂ ಆಲೋಚನೆ ಬರಲಿಲ್ಲ ಮದುವೆ ವಿಷಯ. ಅಂಥದ್ರಲ್ಲಿ ಚಾರು ನಿಜವಾಗ್ಲೂ ಈ ಮನೆ ಸೊಸೆ ತನ್ನ ನಾದಿನ ಮಗಳು ಅಂತ ಅಂದ್ಕೊಂಡು ಯಾವ ರೀತಿ ಮುಂದುವರೆದು ತನ್ನ ನಾದಿನಿ ಮದುವೆ ಮಾಡಬೇಕು ಅಂತ ಇಷ್ಟು ಕನಸನ್ನು ತೋರ್ತಿರ್ಬೇಕಿದ್ರೆ ಖಂಡಿತ ನಾನು ಕೂಡ ಈ ಮದುವೆಗೆ ಒಪ್ಕೋತೀನಿ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಪ್ರಭಾಕರ್ ಶಾಸ್ತ್ರಿಗಳಿಗೆ ಶ್ರುತಿ ಮದುವೆ ಅನ್ನೋದು ಫಿಕ್ಸ್ ಆಗುತ್ತೆ. ತದನಂತರ ಈ ಕಡೆ ವೈಶಾಖ ಅಂತೂ ಏನು ಬೇಕಿದ್ರೂ ಆಗಲೇ, ಆದರೆ ಯಾವುದೇ ಕಾರಣಕ್ಕೂ ನಾವು ಏನು ಅನ್ಕೋತೀವೋ ಅದೇ ಆಗೋದು. ಇವರೆಲ್ಲ ಯಾರ ಜೊತೆನೋ ಮದುವೆ ಮಾಡಿಸ್ತಿರ್ಬೋದು, ಆದರೆ ಪ್ರೀತಿ ಮಾಡಿದವಳು ಅದಕ್ಕೆ ಮದುವೆ ಆಗಬೇಕಲ್ವ ಅಂತ ಹೇಳಿ ರುಕ್ಕು ಜೊತೆ ಮಾತನಾಡ್ತಾರೆ. ಈ ಕಡೆ ರುಕ್ಕು ಮತ್ತು ವೈಶಾಖಗೆ ತುಂಬ ಚೆನ್ನಾಗಿ ಗೊತ್ತಿದೆ ಶ್ರುತಿ ಪ್ರೀತಿ ಮಾಡ್ತಿದ್ದಾಳೆ ಅಂತ. Because ಈ ಎಲ್ಲ ಒಂದು ಆಟಕ್ಕೂ ಕೂಡ ಕಾರಣನೇ ಸೂತ್ರಧಾರಿನೇ ವೈಶಾಖ ಅಂತ ಹೇಳ್ಬೋದು. ಅಲ್ಲಿ ಶ್ರುತಿ ಮಗದೊಮ್ಮೆ ಹಳ್ಳಕ್ಕೆ ಬಿದ್ದಿದ್ದಾಳೆ, ಅಂದೂ ಕೂಡ ಚಾರು ಕೆಡ್ಡಾಕೆ ಬೀಳ್ಸಿದ್ರು, ಬಟ್ ಮತ್ತೆ ಶ್ರುತಿನ ಕೆಡ್ಡಾಕೆ ಬೀಳ್ಸಿರೋದು ವೈಶಾಖ. ವೈಶಾಖ ಹೂಡಿದ ಜಾಲದಲ್ಲಿ ನಿಜವಾಗ್ಲೂ ಕೂಡ ಶ್ರುತಿ ಬಂದಿ ಆಗಿದ್ದಾಳೆ. ಎಷ್ಟರ ಮಟ್ಟಿಗೆ ಬಂದಿ ಅಂದರೆ ನಿಜವಾಗ್ಲೂ ಕೂಡ ಊಹಿಸಲಾಗದಿರುವಷ್ಟು ಮಟ್ಟಿಗೆ ಶ್ರುತಿಯ ಹೊರಗಡೆ ಬರದೇ ಇರೋ ಹಾಗೆ ಸಿಕ್ಕಿಬಿದ್ದಿದ್ದಾಳೆ ಅಂತಲೇ ಹೇಳ್ಬೋದು. ಇಲ್ಲಿ ಪ್ರಭಾಕರ್ ಶಾಸ್ತ್ರಿಗಳವರ ಕುಟುಂಬ ಸಮೇತ ಮನೆಗೆ ಬರ್ತಾರೆ. ಶ್ರುತಿಗಂತೂ ಇಷ್ಟ ಇಲ್ಲ, ಬಟ್ ಆದರೂ ಕೂಡ ಜಾನಕಿ ಅಮ್ಮ ತನ್ನ ಮೇಲೆ ಪ್ರಮಾಣ ಮಾಡಿಸ್ಕೊಂಡು ಹೊಡೆದು ಬಡ್ದು ಶ್ರುತಿನ ಒಪ್ಸಿದ್ದಾರೆ. ಶ್ರುತಿ ಕೂಡ ತಾನು ಸಹಜ ಪ್ರೀತಿ ಮಾಡಿರ್ಬೋದು, ಆದರೆ ನನಗೆ ಸಂಸ್ಕಾರ ಇದೆ ಅದು ಇದು ಅಂತ ಎಲ್ಲ ತುಂಬ ಬಿಲ್ಡಪ್ ಕೊಟ್ಟಿದ್ರು. ಜೊತೆಗೆ ಇಲ್ಲಿ ಕಣ್ಣೀರಾಗ್ತಾನೆ ಗಂಡನ ಮುಂದೆ ಬಂದು ಕುತ್ಕೋತಾರೆ. ಏನು ನೋಡಿದವ್ರಿಗೆ ಅನ್ಸುತ್ತೆ ಯಾಕೆ ಶ್ರುತಿ ಅಳ್ತಿದ್ದಾಳೆ, ಯಾಕೆ ಇಷ್ಟ ಇಲ್ವಾ ಹಾಗೆ ಹೀಗೆ ಅಂತ. ಬಟ್ ಜಾನಕಿ ಅಮ್ಮ ಅವ್ಳಿಗೆ ಇಷ್ಟ ಇದೆ, ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬೇಕಲ್ಲ, ಅದೇ ಕಾರಣಕ್ಕೋಸ್ಕರ ಅವ್ಳು ಕಣ್ಣೀರು ಹಾಕ್ತಿದ್ದಾಳೆ ಹೊರತು ಅದ್ರ ಹೊರತಾಗಿ ಬೇರೆ ಯಾವುದೇ ರೀತಿ ಇಂಟೆನ್ಷನ್ ಇಲ್ಲ ಅಂತಾರೆ. ಬಟ್ ಅಲ್ಲಿ ಶ್ರುತಿಗೆ ಕುತ್ಕೊಳ್ಳೋಕೆ ಆಗೋದಿಲ್ಲ, ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ಕಡೆ ಚಾರು ಹೋಗಿ ಏನು ಅಂತ ವಿಚಾರಿಸಿ ಬರ್ತೀನಿ ಅಂದರೆ ಇಲ್ಲಿ ಜಾನಕಿ ಅಮ್ಮ ತುಂಬ ವಿಚಾರ ಆಯ್ತಲ್ವ, ಅದಕ್ಕೆ ಹೋಗಿದ್ದಾಳೆ ಅಂತ ಅಂದ್ಕೊಂಡು ತಾವೇ ಹೋಗ್ತಾರೆ. ಶ್ರುತಿ ಶ್ರುತಿ ಅಂತ ಹುಡ್ಕಾಡುವಷ್ಟರಲ್ಲಿ ಆಕೆ ವಾಮಿಟ್ ಮಾಡ್ತಿರ್ತಾಳೆ. ಹೋಗಿದ್ದ ವಾಮಿಟ್ ಮಾಡ್ತಿರ್ತಕ್ಕಂಥ ಶ್ರುತಿಯನ್ನು ನೋಡಿದ್ದೆ ಇಲ್ಲಿ ಜಾನಕಿ ಅಮ್ಮಂಗೆ ಶಾಕ್ ಆಗುತ್ತೆ. ನರನಾಡಿಯನ್ನು ಹಿಡಿದು ನೋಡಿದಾಗ ಗೊತ್ತಾಗ್ಬಿಡುತ್ತೆ ಆಕೆ ಪ್ರೆಗ್ನೆಂಟ್ ಅಂತ. ಏನು ಮಾಡ್ಕೊಂಡಿದ್ಯಾ ನೀನು, ಪ್ರೆಗ್ನೆಂಟ್ ಆಗಿದ್ಯಾ, ನಮ್ಮ ಸಂಪ್ರದಾಯಸ್ಥ ಮನೆಯಲ್ಲಿ ಹುಟ್ಟಿ ಇಂಥ ಕೆಲಸ ಮಾಡಿದ್ಯಾ, ಇದೇನ ನಾವು ನಿನಗೆ ಕೊಟ್ಟ ಸಂಸ್ಕಾರ, ಎಂಥ ದ್ರೋಹ ಮಾಡಿಬಿಟ್ಟೆ ಪಾಪಿ ನೀನು ಅಂತ ಹೊಡೆದು ಹೊಡೆದು ಬಡಿತಿದ್ದಾರೆ. ಈ ಕಡೆ ಶ್ರುತಿ ಕಣ್ಣೀರು ಹಾಕ್ತಾ ಇದ್ರೆ ಇದನ್ನೆಲ್ಲವನ್ನ ಕೂಡ ವಿಡಿಯೋ ರೆಕಾರ್ಡ್ ಮಾಡ್ಕೋತಿದ್ದಾರೆ. ವೈಶ್ವಕ ನಾನು ಅನ್ಕೊಂಡದೇ ಆಗಿದೆ, ಏನು ಬೇಕು ಅದು ನನಗೆ ಸಿಕ್ಕಿದೆ ಅಂತ ಫುಲ್ ಖುಷಿಯಾಗಿದ್ದಾರೆ. ಈ ಕಡೆ ಏನೋ ಹೇಳಿದೆ ಆಗ ನಾನು ಫ್ರೆಂಡ್ ಅಂತ ಹೋಗಿದ್ದೆ, ಪ್ರೀತಿ ಅನ್ನೋದು ಬಿಟ್ಟು ಬೇರೆ ಏನೂ ಇಲ್ಲ, ಈ ಮನೆ ಸಂಸ್ಕಾರ ಸಂಪ್ರದಾಯ ನನಗೆ ಗೊತ್ತಿಲ್ವಾ ಅಂತ ಎಲ್ಲ ಹೇಳಿದೆ. ಆದರೆ ಇವತ್ತು ಏನು ಮಾಡ್ಕೊಂಡು ಬಂದಿದ್ಯಾ ನೀನು ಅಂತ ಕೇಳ್ತಿದ್ರೆ ನಾನು ಏನು ಅಂಥದ್ದು ಮಾಡಿಬಿಟ್ಟಿದ್ದೀನಿ, ಪ್ರೀತಿ ಮಾಡಿದ್ದೀನಿ ಅಷ್ಟೇ ಅಲ್ವಾ ಅಂದಾಗ ಪ್ರೀತಿ ಮಾತ್ರ ಮಾಡ್ಕೊಂಡು ಬಂದಿದ್ಯಾ ನೀನು ಪಾಪಿ, ಎಷ್ಟು ಮಟ್ಟಿಗೆ ಮಾತಾಡ್ತಿದ್ಯಾ, ಮಾಡು ಕರ್ಮಕಾಂಡಗಳನ್ನೆಲ್ಲ ಮಾಡಿ ಅಂತ ಕೇಳ್ತಿದ್ದಾರೆ. ಈ ಕಡೆ ಶ್ರುತಿ ಮಾತ್ರ ತುಂಬ ಜೋರು ಧ್ವನಿಯಲ್ಲಿ ಏನು ಮಾತಾಡ್ತಿದ್ರ, ನಾನಂಥದ್ದು ಏನು ಮಾಡ್ದೆ, ಈಗ ಅವನಿಗೆ ಏನಾದ್ರು ವಿಷಯ ಗೊತ್ತಾದರೆ ಅವನೇ ನನ್ನ ಮದುವೆ ಆಗ್ತಾನೆ ಅಂತಕ ಈಗ ಬಂದಿರೋ ಜನಗಳಿಗೆ ಏನು ಹೇಳಬೇಕು, ನಮ್ಮ ಮನೆ ಮೇಲಿರೋ ಗೌರವದಿಂದ ಅವ್ರು ಬಂದಿದ್ದಾರೆ ನಿನ್ನನ್ನು ಮ ಕೇಳಿ ಮದುವೆ ಮಾಡ್ಕೋಬೇಕು ಅಂತ, ಆದರೆ ಇವತ್ತು ಇಂಥ ಕೆಲಸ ಮಾಡ್ತೀಯಲ್ಲ ನೀನು ಅಂದಾಗ ನಾನೇನು ಅವ್ರನ್ನ ಕರ್ಸದ್ನ, ನೀವೇ ತಾನೇ ಕರ್ಸಿದ್ದು, ನಾನೇನು ಅವ್ರನ್ನ ಮದುವೆ ಆಗ್ತೀನಿ ಅಂತ ಇಚ್ಛೆ ಪಟ್ಟಿರಲಿಲ್ಲ ಅಂತ ತುಂಬ ಜೋರಾಗಿ ಮಾತಾಡ್ತಾಳೆ. ಈ ಕಡೆ ಒಂದಷ್ಟು ಹೊಡೆದು ಬಡ್ದು ನಂತರ ಈ ಕಡೆ ಜಾನಕಿ ಅಮ್ಮ ಒಳಗಡೆ ಬರ್ತಾರೆ. ನಂತರ ಇನ್ನೇನು ಮದುವೆ ಮಾತುಕತೆನ ಶುರು ಮಾಡ್ಕೊಂಬಿಡೋಣ, ನಿಮ್ಮಂಥ ಮನೆ ಹೆಣ್ಮಗಳನ್ನ ನಾವು ತರ್ತಿರೋದೇ ಪುಣ್ಯ ಅಂತ ಅವ್ರು ಹೇಳಿದ್ರೆ ನಿಮ್ಮ ಮಗನಂಥವ್ರಿಗೆ ಕೊಡ್ತಿರೋದೇ ನಮ್ಮ ಪುಣ್ಯ ಅಂತ ಚಾರು ಹೇಳ್ತಿದ್ದಾರೆ. ಬಟ್ ಅದರ ನಡುವೆ ಜಾನಕಿ ಅಮ್ಮ ಬಂದಿದೆ, ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ನಡೆಯೋದಿಲ್ಲ ಅಂದ್ಬಿಡ್ತಾರೆ. ಎಲ್ರಿಗೂ ಕೂಡ ಬಿಗ್ ಶಾಕ್ ಆಗತ್ತೆ. ಇಲ್ಲಿ ನಮ್ಮಿಂದನಾದರೂ ಅಪಚಾರ ಆಯ್ತಾ ಅಂತ ಗಂಡನ ಕಡೆ ಅಮ್ಮ ಕೇಳ್ತಿದ್ರೆ ಆ ರೀತಿ ಏನೂ ಇಲ್ಲ, ಆದರೆ ದಯವಿಟ್ಟು ನಿಮಗೆ ಕೊಟ್ಟಿರ್ತಕ್ಕಂಥ ಉಪಚಾರ ಆಯ್ತಲ್ವ, ಇನ್ಯಾಕೆ ಇಲ್ಲಿ ಇದ್ದೀರಾ, ಮೊದಲು ಇಲ್ಲಿಂದ ಹೋಗ್ತಾರೆ ಅಂತ ಹೇಳ್ತಾರೆ. ಈ ಕಡೆ ಚಾರು ಏನಕ್ಕ ಏನತೆ ಆಯಿತು ಅಂತ ಕೇಳ್ತಿದ್ದಾರೆ. ಜೊತೆಗೆ ಶ್ರುತಿ ಏನಾದರೂ ಅಂದ್ರೆ ಶ್ರುತಿಗೆ ಇಷ್ಟ ಇಲ್ವಾ ಅಂದಾಗ ಶ್ರುತಿಗೆ ಇಷ್ಟ ಇದೆ, ನನಗೆ ಇಷ್ಟ ಇಲ್ಲ ಅಂತಾರೆ. ಈಗ ತಾನೇ ನೀವು ಇಷ್ಟ ಅಂತ ಹೇಳಿದ್ರಲ್ಲ ಅಂತ ಗಂಡನ ಕಡೆಯವರು ಕೇಳ್ತಾರೆ. ಈ ಕಡೆ ಚಾರು ಕೂಡ ಕೇಳೋಕೆ ಬಂದರೆ, ನೋಡು ಚಾರು ನೀನು ದೂರ ಇದ್ರೆ ಒಳ್ಳೇದು, ಯಾಕಂದರೆ ಇದು ನನ್ನ ಮಗಳು ವಿಷಯ, ನಾನೇ ನೋಡ್ಕೋತೀನಿ ಅಂತಾರೆ. ಈ ಕಡೆ ನಾರಾಯಣಾಚಾರ್ಗಳು ಏನು ಮಾತಾಡ್ತಿದ್ಯಾ ಜಾನಕಿ ನೀನು ಅಂತ ಜೋರು ಧ್ವನಿಯಲ್ಲಿ ರೇಗಿದಾಗ ದಯವಿಟ್ಟು ನಿಮ್ಮನ್ನ ಕೈ ಮುಗ್ದು ಕೇಳ್ಕೊತೀನಿ, ಇದ್ರವರೆಗೂ ನಾನು ನಿಮ್ಮನ್ನ ಏನನ್ನ ಕೂಡ ಕೇಳಿಲ್ಲ, ಆದರೆ ಇದೊಂದು ವಿಷಯನ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಈ ಮದುವೆ ಬೇಡ, ಇವರನ್ನ ಕಳಿಸ್ಬಿಡಿ ಅಂತ ಹೇಳಿದಾಗ ನಾರಾಯಣಾಚಾರ್ಗಳು ಏನೂ ಮಾತಾಡೋಕ್ಕಾಗೋದಿಲ್ಲ. ಇಲ್ಲಿ ರಾಮಾಚಾರಿ ಬಂದು ಕೇಳಿದ್ರು ಜಾನಕಿ ಅಮ್ಮನ ಹತ್ರ ಒಂದೇ ಆಗಿದೆ, ಇಷ್ಟೆಲ್ಲ ಅವಮಾನ ಮಾಡಿಸ್ಕೋಬೇಕಾ ನಾವು, ಏನೋ ಸಂಸ್ಕಾರವಂತರು ಮನೆಯವರು ಹಾಗೆ ಹೀಗೆ ಅಂತ ಬಂದರೆ ಈ ರೀತಿ ಬಂದು ಅವಮಾನ ಮಾಡೋದಾ, ಏನು ನಾರಾಯಣಶಾಸ್ತ್ರಿಗಳೇ, ನಿಮಗೆ ಕೋಪ ಇದ್ದಿದ್ರೆ ಹೊರಗಡೆನೆ ಬೈಬೋದಿತ್ತು, ಆದರೆ ಹೆಣ್ಣನ್ನು ಕೊಡ್ತೀವಿ ಅಂತ ಕರೆದು ಈ ರೀತಿ ಅವಮಾನ ಮಾಡಿ ಕಳಿಸೋದು ಖಂಡಿತ ಇದು ನಿಮಗೆ ಶೋಭೆ ಅಲ್ಲ ಅಂತ ಹೇಳಿ ಹೋಗ್ಬಿಡ್ತಾರೆ. ತದನಂತರ ಈ ಕಡೆ ವೈಶಾಖ ಮತ್ತು ರುಕ್ಕು ಫುಲ್ ಖುಷಿ ಪಡ್ತಾ ಇದ್ದಾರೆ. ಈ ಕಡೆ ವೈಶಾಖ ಅಂತೂ ಡ್ಯಾನ್ಸ್ ಮಾಡ್ತಿದ್ರೆ ಈ ಕಡೆ ರುಕ್ಕು ಅಕ್ಕ ಇದು ಎಲ್ಲ ಹೇಗಕ್ಕ ಸಾಧ್ಯ, ಅತ್ತನೇ ನಿಜ ಈ ಮದುವೆ ಮಾಡಬೇಕು ಅಂತ ಉತ್ಸುಕತೆಯಿಂದ ಓಡಾಡಿದ್ದು, ಅಂಥದ್ರಲ್ಲಿ ಇವತ್ತು ಅತ್ತೆನೇ ಬಂದು ಮದುವೆ ಮಾಡಲ್ಲ ಅಂತ ಹೇಳ್ಬಿಟ್ರು, ಹೇಗಿದೆಲ್ಲ ಸಾಧ್ಯ ಆಗತ್ತೆ ಹೇಳಕ್ಕ, ಏನು ಮಾಡ್ದೆ ನೀನು, ನೀನು ಕೂಡ ನನ್ನ ಜೊತೆನೇ ಇದ್ದೆ ಅಂಥದ್ದು ಏನೂ ಕೂಡ ಮಾಡಲಿಲ್ಲ, ಆದರೂ ಕೂಡ ಇದು ಹೇಗೆಲ್ಲ ಸಾಧ್ಯ ಆಯಿತು ಅಂತ ಹೇಳ್ತಿದ್ರೆ, ಹೇಗೆ ಸಾಧ್ಯ ಆಯಿತು ಅಂದರೆ ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತೀನಿ, ಈಗ ಜಸ್ಟ್ ನೀನು ನೋಡ್ತಾ ಇದೆಯಾ ಅಷ್ಟು, ಇದಕ್ಕೂ ಮೀರಿದ ಆಟಗಳು ತುಂಬಾ ಬಾಕಿ ಇದೆ, ಏನಿದು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಇದು ಮತ್ತೊಂದು ಮಗದೊಂದು ಇದು ಆಗ್ತಾನೆ ಇರತ್ತೆ, ಮೇಲಿಂದ ಮೇಲೆ ಮೇಲಿಂದ ಮೇಲೆ ಎಲ್ಲರಿಗೂ ನೋಡಿ ಇನ್ನು ಹೇಗೆ ಸಿಗತ್ತೆ ಅಂತ ಅಂತ ಹೇಳಿ ಇಲ್ಲಿ ವೈಶಾಖ ಫುಲ್ ಥ್ರಿಲ್ಲಾಗಿ ಖುಷಿಪಟ್ಟು ಚ ರಕ್ಕುಗೆ ಹೇಳ್ತಿದ್ರೆ, ಆಗಿದ್ರೆ ಇದೆಲ್ಲದಕ್ಕೂ ಕೂಡ ಕಾರಣ ನೀನೇ ಅಂತ ಗೊತ್ತಾಗ್ತದೆ ಅಕ್ಕ, you are C really great ಅಂತ ಹೇಳ್ತಿದ್ದಾಳೆ ಇಲ್ಲಿ ರುಕ್ಕು. ತದನಂತರ ಆತ ಕಡೆ ಜಾನಕಿ ಅಮ್ಮ ಶ್ರುತಿ ಹತ್ರ ಬರ್ತಾರೆ. ಶ್ರುತಿ ಹತ್ರ ಬಂದಿದ್ದೆ, ನೀನು ಮಾಡಿರೋ ಪಾಪ ಕೆಲಸಕ್ಕೆ ಇವತ್ತು ಬಂದಿರೋರಿಗೆ ಅವಮಾನ ಮಾಡಬೇಕಾಯ್ತು, ನಿಮ್ಮ ತಂದೆಗೆ ಒಂದು ಕೆಟ್ಟ ಹೆಸರು ಬಂತು, ಇದಕ್ಕೆಲ್ಲ ಕಾರಣ ನೀನೇನೆ ಅಂತಿದ್ರೆ ನಾನೇನು ಮದುವೆ ಆಗ್ತೀನಿ ಅಂತ ಹೇಳಿದ್ನಮ್ಮ. ಆ ಹುಡ್ಗಂಗೆ ಹೇಳಿದ್ರೆ ಅವನೇ ನನ್ನ ಮದುವೆ ಆಗ್ತಾನೆ ಅಂದಾಗ ಏನು ಮಾತಾಡ್ತಿದ್ಯಾ, ಈ ವಿಷಯ ಯಾರಿಗಾದ್ರೂ ನಿಮ್ಮ ಅಣ್ಣ ಅದಕ್ಕೆ ಅಪ್ಪಂಗೆ ಗೊತ್ತಾದರೆ ಜೀವ ಇಟ್ಕೊಂಡು ಇರ್ತಾರೆ ಅಂತ ಅನ್ಕೊಂಡಿದ್ಯಾ, ಎದೆ ಉಟ್ಕೊಂಡು ನನ್ನ ತಂದೆ ಸತ್ತು ಹೋಗ್ತಾರೆ, ನಿನ್ನ ಅಣ್ಣ ತಲೆ ತಗ್ಗಿಸ್ಬೇಕಾಗಿದೆ, ಎಲ್ಲರೂ ಕೂಡ ಕಣ್ಣೀರಲ್ಲೇ ಕೈ ತೊಳಿಬೇಕಾಗಿದೆ, ನಿನ್ನಿಂದಾಗಿ ಇವತ್ತು ನನ್ನ ಮುದ್ದಿನಂಥ ಸೊಸೆಗೆ ನೋವು ಮಾಡಿದೆ, ನನ್ನ ಗಂಡಂಗೆ ಅವಮಾನ ಮಾಡಿದೆ ಎಂದು ಕೂಡ ನನ್ನ ಗಂಡನ ವಿರುದ್ಧವಾಗಿ ಮಾತಾಡ್ದವಳಲ್ಲ, ಆದರೆ ನಿನ್ನಿಂದಾಗಿ ಇಷ್ಟೆಲ್ಲ ನಡ್ದೋಯ್ತು ಪಾಪಿ, ನಿನ್ನನ್ನಂತೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲೇಬಾರ್ದು. ನೋಡು ಹಾಸ್ಪಿಟಲ್ಗೆ ಹೋಗ್ತಿದ್ದೀವಿ, ನಾಳೆನೇ ಅದನ್ನು ಹೊರಗಡೆ ತೆಗೆಸ್ತಿದ್ದೀನಿ, ತದನಂತರ ನಾನು ಹೇಳಿದ ಹುಡುಗನ್ನ ನೀನು ಮದುವೆ ಆಗಬೇಕು ಅಷ್ಟೇ, ಇಲ್ಲ ಅಂದರೆ ಖಂಡಿತವಾಗ್ಲೂ ನಾನು ಇದನ್ನು ಮುಚ್ಚಿಟ್ಟಿದ್ರೆ ಬೇರೆಯವ್ರಿಗೆ ಅನ್ಯಾಯ ಆಗ್ತಿತ್ತು ಅಂತ ಜಾನಕಿ ಅಮ್ಮ ಹೇಳ್ತಾರೆ. ನಂತರ ಈ ಕಡೆ ಚಾರು ಯಾಕೆ ರೀತಿ ಆಯಿತು ಅಂತಲೇ ಕುತ್ಕೊಂಡು ಯೋಚನೆ ಮಾಡ್ತಿದ್ದಾಳೆ. ಅಮ್ಮ ಎಂದೂ ಕೂಡ ಈ ರೀತಿ ಮಾಡೋರಲ್ಲ ಅಂತ ಹೇಳಿ ಅಕ್ಕ ರಾಮಾಚಾರಿ ಬರ್ತಾನೆ. ರಾಮಾಚಾರಿ ಬಂದಿದೆ, ಅಮ್ಮ ಆ ರೀತಿ ಮಾತಾಡಿದ್ದಕ್ಕೆ ದಯವಿಟ್ಟು ಕ್ಷಮೆ ಇರಲಿ ಅಂತ. ನನಗೆ ಅದ್ರ ಬಗ್ಗೆ ಯೋಚನೆ ಇಲ್ಲ ರಾಮಾಚಾರಿ, ಅತ್ತೆ ಯಾಕೆ ಆ ರೀತಿ ಮಾಡಿದ್ರು ಅನ್ನೋದೇ ಯೋಚನೆ ಅಂತ ಹೇಳ್ತಿದ್ದಾಳೆ. ನಂತರ ಜಾನಕಿ ಅಮ್ಮ ಕುತ್ಕೊಂಡು ಮಾಡಿದ ಕೆಲಸನೇ ಮಾಡ್ತಾ ಇದ್ರೆ ಚಾರು ಬಂದಿದೆ, ಅಮ್ಮ ನಂಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ನೀವು ಎಂದೂ ಯಾರ ಮನ್ಸ್ಗೂ ನೋವು ಮಾಡ್ದವ್ರಲ್ಲ, ಯಾವತ್ತೂ ಕೂಡ ಅಲ್ಲಿ ತಪ್ಪಿದ್ರು ಕೂಡ ಅದರಲ್ಲಿ ಇನ್ನೇನೋ ಒಳಿತು ಇರ್ಬೋದು ಅಂತಾನೆ ಹುಡುಕ್ತಿರ್ತೀರ, ಅಂಥದ್ರಲ್ಲಿ ನೀವು ಈ ರೀತಿ ಮಾತಾಡ್ತಿದ್ರ ಅಂದರೆ ಖಂಡಿತ ಅದರಲ್ಲಿ ಏನೋ ಇದೆ, ಏನು ವಿಷಯ ಮುಚ್ಚಿರ್ತಿದ್ರ, ಏನಾಗಿದೆ ದಯವಿಟ್ಟು ಹೇಳಿ ಅಮ್ಮ ಅಂತ ಚಾರು ಕೇಳ್ತಾಳೆ. ಇದ್ರ ಮುಂದೇನಾಗುತ್ತೆ ಮುಂದಿನ.